ಇವತ್ತು ಅಣ್ಣವರ ಆಫೀಸು ಡಾಕ್ಟರ್ ರಾಜ್ಕುಮಾರ್ ಅವರ ವಜ್ರೇಶ್ವರಿ ಕಂಬೈನ್ಸ್ನ ಕಚೇರಿಗೆ ಹೋಗಿದ್ದೆ. ಆ ಕಚೇರಿಯಲ್ಲಿ ಅಣ್ಣವರ ಸಿನಿಮಾಗಳ ಐತಿಹಾಸಿಕ ದಾಖಲೆಗಳನ್ನು ಸ್ಮರಿಸುವಂಥ ಫಲಕಗಳು ಅಲ್ಲಿವೆ. ಅವುಗಳನ್ನೆಲ್ಲ ನೋಡೋದಕ್ಕೆ ಮುಂಚೆ ಗಾಂಧಿನಗರವನ್ನು ಒಂದು ಸಣ್ಣ ಸುತ್ತಾಕೋಣ ಬನ್ನಿ. ಕನ್ನಡದ ಪ್ರತಿಷ್ಠಿತ ವಜ್ರೇಶ್ವರಿ ಕಂಬೈನ್ಸ್ ಆಫೀಸ್ಗೆ ಈ ವಜ್ರೇಶ್ವರಿ ರಸ್ತೆ ಆಯ್ದೇ ಹೋಗಬೇಕು. ಇದು ಸ್ವಲ್ಪ ಆಯ್ದು ಮುಂದೋದರೆ ಡಾಕ್ಟರ್ ರಾಜ್ಕುಮಾರ್ ಇಂಟರ್ನ್ಯಾಷನಲ್ ಹೋಟೆಲ್ ಕಾಣ್ತದೆ. ಇದು ಬಹುಶಃ ಅವ್ರದ್ದಲ್ಲ ಅನಿಸುತ್ತೆ, ಅವ್ರ ಅಭಿಮಾನಿಗಳು ಯಾರೋ ಅವರ ಹೆಸರನ್ನು ಇಟ್ಕೊಂಡಿರ್ಬೋದು. ಈ ರಸ್ತೆನಲ್ಲಿ ಆದೋದರೆ ಮುಂದೆ ಸಿಗೋದೇ ವಜ್ರೇಶ್ವರಿ ಕಂಬೈನ್ಸ್ ಕಚೇರಿ. ಸ್ನೇಹಿತರೆ, ಇದು ಗಾಂಧಿನಗರ ಅಂದರೆ ಬೆಂಗಳೂರಿನ ಹೃದಯ ಭಾಗ. ಹಿಂದೆ ಕನ್ನಡ ಚಿತ್ರರಂಗ ಅಂದರೆ ಅದು ಗಾಂಧಿನಗರ. ಈಗ ಸ್ವಲ್ಪ ಬದಲಾಗಿದೆ. ಈಗ ಹೆಚ್ಚಿನ ಕನ್ನಡ ಚಿತ್ರರಂಗದ ನಿರ್ಮಾಣ ಸಂಸ್ಥೆಗಳು ನಾಗರಬಾವಿನಲ್ಲಿ ತಮ್ಮ ಕಚೇರಿಗಳನ್ನು ತೆರೀತಿದ್ದಾವೆ. ಆದರೆ ಹೆಚ್ಚಿನ ಹಳೆಯ ಈ ವಜ್ರೇಶ್ವರಿ ಸೇರಿದಂತೆ ಕೆಲವು ಸಿನಿಮಾ ನಿರ್ಮಾಣ ಸಂಸ್ಥೆಗಳು ಈಗಲೂ ಕೂಡ ಗಾಂಧಿನಗರದಲ್ಲಿ ಇದ್ದಾವೆ. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ರಾಜ್ಕುಮಾರ್ ಅವರ ನೆಚ್ಚಿನ ವಜ್ರೇಶ್ವರಿ ಕಂಬೈನ್ಸ್ನ ಕಚೇರಿ ಇದ್ದಿದ್ದು ಇಲ್ಲೇ, ಈಗಲೂ ಕೂಡ ಇರೋದು ಇಲ್ಲೇ. ಆದರೆ ಕಳೆದ ಒಂದು ವರ್ಷದಿಂದ ಈಚೆಗೆ ಈ ಕಚೇರಿಯನ್ನು ನವೀಕರಿಸಲಾಗಿದೆ ಅಂತೇಳಿ ಅಲ್ಲಿಯ ಒಬ್ಬರು ಹೇಳಿದರು. ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್ ಒಟ್ಟಾರೆ ದೊಡ್ಡ ಮನೆ ಕುಟುಂಬದವರ ಈ ವಜ್ರೇಶ್ವರಿ ಕಂಬೈನ್ಸ್ನ ಕಟ್ಟಡದಲ್ಲಿ ಗ್ರೌಂಡ್ ಫ್ಲೋರ್ನಲ್ಲಿ ಆರ್ ಬಿ ಎಲ್ ಬ್ಯಾಂಕ್ ಇದೆ. ಫಸ್ಟ್ ಫ್ಲೋರ್ನಲ್ಲಿ Jayanna films private limited ಕಚೇರಿ ಇದೆ. ಸೆಕೆಂಡ್ ಫ್ಲೋರ್ನಲ್ಲಿರೋದೇ ವಜ್ರೇಶ್ವರಿ ಕಂಬೈನ್ಸು. ಮೂರನೇ ಫ್ಲೋರಲ್ಲಿರೋದು ಕೆ ಆರ್ ಜಿ ಸ್ಟುಡಿಯೋ. ನಾನು ಹೋಗಿದ್ದು ಈ ಕೆ ಆರ್ ಜಿ ಸ್ಟುಡಿಯೋಗೆ. ಇದು ಕೂಡ ವಜ್ರೇಶ್ವರಿ ಕಂಬೈನ್ಸ್ನ ಒಂದು ಭಾಗ. ಈ ಕೆ ಆರ್ ಜಿ ಸ್ಟುಡಿಯೋಸಲ್ಲಿ ಡಬ್ಬಿಂಗ್ ಸ್ಟುಡಿಯೋ ಸೇರಿದಂತೆ ಸಿನಿಮಾ ನಿರ್ಮಾಣದ ಕಚೇರಿಗಳಿದ್ದಾವೆ. ಈ ಡೋರು ಅಂದರೆ ಶ್ರೀನಿವಾಸ ಕಲ್ಯಾಣ ಸಿನಿಮಾದ ಪೋಸ್ಟರೇ ನಮ್ಮನ್ನು ಸ್ವಾಗತಿಸ್ತದೆ. ಈ ಡೋರನ್ನು ಆಯ್ದು ಹೋದರೆ ಅಣ್ಣವರಿಗೆ ಸಂಬಂಧಿಸಿದ ಅನೇಕ ಸ್ಮೃತಿಗಳು ಈ ಕಚೇರಿನಲ್ಲಿ ನಮಗೆ ತೆರೆದುಕೊಳ್ತವೆ. ಕನ್ನಡ ಚಿತ್ರರಂಗದ ಇತಿಹಾಸ ಅಂದರೆ ಅದು ಡಾಕ್ಟರ್ ರಾಜ್ಕುಮಾರ್ ಇತಿಹಾಸವೂ ಹೌದು, ವಜ್ರೇಶ್ವರಿ ಕಂಬೈನ್ಸ್ನ ಇತಿಹಾಸವೂ ಹೌದು. ಅಣ್ಣವರ ಸಿನಿಮಾಗಳು ಯಾವ್ಯಾವ ನೂರು ದಿನ, ಐವತ್ತು ದಿನ, ಇಪ್ಪತ್ತೈದು ವಾರ ಏನು ಓಡಿದ್ವಲ್ಲ ಪ್ರತಿಷ್ಠಿತ ಸಿನಿಮಾಗಳು, ಅವುಗಳೆಲ್ಲ ಅಂದರೆ ಅಣ್ಣವರೇ ಸ್ವತಃ ತಮ್ಮ ಕೈಯಾರೆ ಸ್ವೀಕರಿಸಿದಂತಹ ಫಲಕಗಳು. ನೀವು ಇಲ್ಲೇ ನೋಡ್ತಿದ್ರಲ್ಲ, ಆ ಎಲ್ಲ ಫಲಕಗಳನ್ನು ಈ ಕಚೇರಿನಲ್ಲಿ ಅಂದರೆ ಕೆ ಆರ್ ಜಿ ಸ್ಟುಡಿಯೋಸಲ್ಲಿ ಜೋಡಿಸಲಾಗಿದೆ. ಅವನ್ನು ನೋಡೋದೇ ಒಂದು ರೀತಿಯ ನಮಗೆ ರೋಮಾಂಚನವನ್ನು ಉಂಟು ಮಾಡ್ತದೆ. ಹಾಗಿದ್ರೆ ಅಣ್ಣವರು ಅಭಿನಯಿಸಿದಂಥ ಯಾವ್ಯಾವ ಸಿನಿಮಾಗಳು ಶತದಿನೋತ್ಸವವನ್ನು ಆಚರಿಸಿದ್ವು, ಇಪ್ಪತ್ತೈದು ವಾರಕ್ಕೂ ಹೆಚ್ಚು ಕಾಲ ಓಡಿದ್ವು ಅನ್ನೋದನ್ನು ಒಮ್ಮೆ ನೆನಪು ಮಾಡ್ಕೊಳ್ತಾ ಹೋಗಿ ಆ ನಂತರ ಇವುಗಳಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ ಇಲ್ಲಿ ಸಂಪತ್ತಿಗೆ ಸವಾಲು, ಒಂದು ಕಾಲಕ್ಕೆ ರೋಮಾಂಚನವನ್ನುಂಟು ಮಾಡಿದಂಥ ಸಿನಿಮಾ. ಇದರಲ್ಲಿ ನಮ್ಮ ತುಮಕೂರಿನ ವನೆನಹಳ್ಳಿಯ ಮಂಜುಳಾ, ಕಲಾಮಯೂರಿ ಮಂಜುಳಾ ಅವರು ಜೊತೆಯಾಗಿ ನಟಿಸಿದರು. ಭಾಗ್ಯವಂತ, ಕನ್ನಡದ ಭಾಗ್ಯವಂತ ಡಾಕ್ಟರ್ ರಾಜ್ಕುಮಾರ್ ಐವತ್ತು ದಿನ ಓಡಿದೆ. ಆದರೆ ಇವತ್ತು ಅದೆಂಥ ಸಿನಿಮಾ ಆದರೂ ಐವತ್ತು ದಿನ ಓಡೋದು ಭಾಳ ಕಷ್ಟವಾಗಿದೆ. ನೋಡಿ ಇಲ್ಲಿ ಚಲಿಸುವ ಮೋಡಗಳು ಇಪ್ಪತ್ತೈದು ವಾರ, ಅಬ್ಬಬ್ಬಾ, ಇವತ್ತು ಇಪ್ಪತ್ತೈದು ವಾರ ಒಂದು ಸಿನಿಮಾ ಓಡ್ತೈತೆ ಅನ್ನೋದನ್ನು ಕಲ್ಪಿಸ್ಕೊಳ್ಳಿಕ್ಕೂ ಸಾಧ್ಯವಿಲ್ಲ. ತಾಯಿಗೆ ತಕ್ಕ ಮಗ ಹಂಡ್ರೆಡ್ ಡೇಸ್. ಇದು ಹೊಸ ಬೆಳಕು ಸಿನಿಮಾದ ಫಲಕ, ನೂರು ದಿನ ಓಡಿದೆ.
ಇದು ಭಕ್ತ ಕುಂಬಾರ ಸಿನಿಮಾದ ಬೆಳ್ಳಿ ಫಲಕ, ನೂರು ದಿನ ಓಡಿದೆ. ಭಕ್ತ ಕುಂಬಾರ, ಕವಿರತ್ನ ಕಾಳಿದಾಸ. ವಾಹ್, ಅಣ್ಣವರ ಸಿನಿಮಾಗಳ ಟೈಟಲ್ನಲ್ಲೇ ಇದೆ ಒಂದು ಸಾಮಾಜಿಕ ನ್ಯಾಯ. ತಾಯಿಗೆ ತಕ್ಕ ಮಗ, ಐವತ್ತನೇ ದಿನದ ಫಲಕ, ಬೆಳ್ಳಿ ಫಲಕ ಇದು ಕೂಡ. ನೀವಿಲ್ಲಿ ಈಗ ನೋಡ್ತಿರೋದು ಜೀವನ ಚೈತ್ರ ಸಿನಿಮಾದ ಸ್ಮರಣಿಕೆ. ಇಲ್ಲಿ ನೋಡಿ, ಶಂಕರ್ ಗುರು ಇಪ್ಪತ್ತೈದು ವಾರ ಓಡಿದೆ. ಅಣ್ಣವರು ಪೀಕಲ್ಲಿದ್ದಾಗ, ಅಂದರೆ ಅವರ ವೃತ್ತಿ ಜೀವನದಲ್ಲಿ ಉತ್ತುಂಗದಲ್ಲಿದ್ದಂತಹ ಸಮಯದಲ್ಲಿ ಬಂದಂತಹ ಶಂಕರ್ ಗುರು ಇಪ್ಪತ್ತೈದು ವಾರ ಓಡಿದೆ. ವೀಕ್ಷಕರೇ, ಈ ಕಚೇರಿನಲ್ಲಿ ಅಣ್ಣವರ ಇನ್ನೂ ಹಲವಾರು ಸಿನಿಮಾಗಳ ಸ್ಮರಣಿಕೆಗಳು ಇಲ್ಲಿದ್ದಾವೆ. ಅವನ್ನೆಲ್ಲ ಇದೊಂದೇ ವಿಡಿಯೋದಲ್ಲಿ ನೋಡಲಿಕ್ಕಾಗೋದಿಲ್ಲ. ನೋಡ್ರಿ, ಇಲ್ಲಿ ಅಣ್ಣವರ ಮೊಮ್ಮಗ ಯುವ ರಾಜ್ಕುಮಾರ್ ಅವರ ಎಕ್ಕಾ ಸಿನಿಮಾದ ಡಬ್ಬಿಂಗ್ ಇಲ್ಲಿ ನಡೀತಾ ಇದೆ. ನಾನು ಕೂಡ ಇದರ ಡಬ್ಬಿಂಗಿಗೆ ಹೋಗಿದೆ. ಇದರಲ್ಲೊಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ಹೀಗಾಗಿ ಈ ಸಂದರ್ಭದಲ್ಲಿ ಈ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಯಿತು. ಅಣ್ಣವರನ್ನು ನೆನಪಿಸುವ ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂದ್ಕೊಳ್ತೇನೆ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಎಲ್ರಿಗೂ ನಮಸ್ತೆ.